ಕ್ಷೇತ್ರ ಅಮ್ಮನಗುಡ್ಡ ಕ್ಷೇತ್ರದಲ್ಲಿ ಒಂದು ಕುಕ್ವಾಡೇಶ್ವರಿ ದೇವಿಗೆ ಒಂದು ವಿಶೇಷವಾದ ಮಹಾಲಯ ಅಮಾವಾಸ್ಯೆ ಅಂಗವಾಗಿ ವಿಶೇಷವಾದ ಒಂದು ಪೂಜೆಯನ್ನ ಮಾಡಿದ್ದಾರೆ.
ಹದಿನೆಂಟು ವರ್ಷದಿಂದ ಈ ತಾಯಿ ಸನ್ನಿಧಿಗೆ ಬರ್ತಾ ಇದ್ದೀವಿ.
ಚನ್ನಗಿರಿ ತಾಲೂಕಿನ ಒಂದು ಹೆಮ್ಮೆಯ ಒಂದು ದೇಗುಲ ಈ ದೇಗುಲ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ ನೊಂದು.
Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ನೋಡಿ, ಇವತ್ತು ಚನ್ನಗಿರಿ ತಾಲೂಕಿನ ಶ್ರೀ ಕ್ಷೇತ್ರ ಅಮ್ಮನಗುಡ್ಡ ಕ್ಷೇತ್ರದಲ್ಲಿ ಒಂದು ಕುಕ್ವಾಡೇಶ್ವರಿ ದೇವಿಗೆ ಒಂದು ವಿಶೇಷವಾದ ಮಹಾಲಯ ಅಮಾವಾಸ್ಯೆ ಅಂಗವಾಗಿ ವಿಶೇಷವಾದ ಒಂದು ಪೂಜೆಯನ್ನ ಮಾಡಿದ್ದಾರೆ. ವಿಶೇಷವಾದ ನಮ್ಮ ಅರ್ಚಕರಾಗಿರುವಂತಹ ತಿಪ್ಪೇಸ್ವಾಮಿ ಮತ್ತೆ ಕುಟುಂಬದವರು ಒಂದು ವಿಶೇಷವಾದ ಅಲಂಕಾರವನ್ನು ಸಹ ದೇವಿಗೆ ಮಾಡಿದ್ದಾರೆ. ಇವತ್ತು ಚನ್ನಗಿರಿ ತಾಲೂಕಿನ ಒಂದು ಹೆಮ್ಮೆಯ ಒಂದು ದೇಗುಲ ಈ ದೇಗುಲ ಆಗಿದ್ದು, ಈ ದೇಗುಲಕ್ಕೆ ಅಮಾವಾಸ್ಯೆ ಹುಣ್ಣಿಮೆಯಂದು ಸಾವಿರಾರು ಜನ ಭಕ್ತಾದಿಗಳು ಬಂದು ವಿಶೇಷವಾದ ಪೂಜೆಯನ್ನ ಒಂದು ಮಾಡ್ತಾ ಇದ್ದಾರೆ. ಅದೇ ರೀತಿ ಮಹಾಲಯ ಅಮಾವಾಸ್ಯೆ ಅಂಗವಾಗಿ ದಾವಣಗೆರೆ ಜಿಲ್ಲೆಯ ಒಂದು ಅಣಬೇರು ತಾಲೂಕಿನ ಬಾಡ ಗ್ರಾಮದವರು ಸಹ ಇಲ್ಲಿ ಒಂದು ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಂದಿರುವಂತಹ ಎಲ್ಲ ಭಕ್ತಾದಿಗಳು ವಿಶೇಷವಾದ ದರ್ಶನ ಪಡೆಯುವ ಮೂಲಕ ಒಂದು ದಾಸೋಹವನ್ನು ಸ್ವೀಕರಿಸಿ ಹೋಗುವಂಥದ್ದು ಇಲ್ಲಿ ಒಂದು ಒಂದು ಕಾರ್ಯಕ್ರಮವಾಗಿದೆ. ಅದೇ ರೀತಿ ದಸರಾ ಹಬ್ಬದ ಅಂಗವಾಗಿ ದೇವಿಗೆ ಒಂಬತ್ತು ದಿನಗಳವರೆಗೂ ನಮ್ಮ ಪ್ರಧಾನ ಅರ್ಚಕರಾಗಿರುವಂತಹ ತಿಪ್ಪೇಸ್ವಾಮಿಯವರು ಒಂದು ವಿಶೇಷವಾದ ಅಲಂಕಾರವನ್ನು ಸಹ ಮಾಡ್ತಾರೆ. ಪ್ರತಿದಿನ ಒಂದು ದಸರಾ ಹಬ್ಬದ ಅಂಗವಾಗಿ ನಮ್ಮ ಭಾಗದ ಪ್ರತಿಯೊಬ್ಬರು ಬಂದ್ಬಿಟ್ಟು ಇಲ್ಲಿ ದೇವಿ ದರ್ಶನ ಮಾಡ್ಕೊಂಡು ಹೋಗೋದು ಒಂದು ವಾಡಿಕೆಯಾಗಿದೆ. Adhya newsನೊಂದಿಗೆ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಶ್ರೀ ಕುಕ್ವಾಡೇಶ್ವರಿ ದೇವಸ್ಥಾನಕ್ಕೆ ಈ ದಿವಸ ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ನಾವು ಮೈಸೂರಿನವರು ಒಬ್ಬರಿಗೆ ಭಕ್ತರಿಗೆ ಅಮ್ಮನ ಎದೆ ಕವಚವನ್ನು ಮಾಡಲಿಕ್ಕೆ ನಾವು ಹೇಳಿದ್ವಿ. ಅವರು ಎರಡೂವರೆ ಲಕ್ಷದ ಸುಮಾರು ಎರಡೂವರೆ ಕೆ ಜಿ ಬೆಳ್ಳಿಯಿಂದ ಮಾಡಿರ್ತಕ್ಕಂಥದ್ದು ಅಮ್ಮನ ಎದೆ ಕವಚ ಮತ್ತು ಪರಶುರಾಮ ದೇವರಿಗೆ ಎದೆ ಕವಚವನ್ನು ಮಾಡಿಕೊಟ್ಟಿದ್ದಾರೆ. ಅದು ಭಾಳ ಚೆನ್ನಾಗಿ ಅಮ್ಮನವರು ಆನಂದವಾಗಿ ಕಾಣ್ತಾ ಐತೆ, ಭಾಳ ಅಲಂಕೃತವಾಗಿ ಅಲಂಕಾರವಾಗಿ ಶೋಭಿಸ್ತಾ ಐತೆ. ಮತ್ತು ಈ ಮಹಾಲಯ ಅಮಾವಾಸ್ಯೆ ಅಂದರೆ ಭಾಳ ವಿಶಿಷ್ಟವಾಗಿರ್ತಕ್ಕಂಥದ್ದು, ಎಲ್ಲ ಅಮಾವಾಸ್ಯೆಗಳಿಗಿಂತಲೂ ಶ್ರೇಷ್ಠವಾದ ಅಮಾವಾಸ್ಯೆ ಇದು. ನವರಾತ್ರಿಗೆ ಒಂಬತ್ತು ಹತ್ತು ದಿನ ಒಂಬತ್ತು ದಿನ ನಾವು ದೇವಿಯನ್ನು ಇಲ್ಲಿ ಪಟ್ಟಕ್ಕೆ ಕೂರಿಸ್ತೀವಿ. ಒಂಬತ್ತನೇ ದಿನ ಆದಮೇಲೆ ನಾ ವಿಜಯದಶಮಿಯನ್ನು ಆಚರಣೆ ಮಾಡಿ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷಲೂ ಅಂಬನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಾಕಲ್ಲ ಇಷ್ಟು.
ಭಕ್ತಾದಿಗಳು ತಮ್ಮ ಚಪ್ಪಲನ್ನ ಶಾಮಿಯಾನ ಹೊರಬಿಟ್ಟು ಬರ್ಬೇಕು ದಯಮಾಡಿ.
ಆರಾಮ ನಿಮ್ದ ಸೇವೆ
ನಾವು ಮೂಲತಃ ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಅಣೆ ಮಾಯಕೊಂಡ ಹೋಬಳಿ ಅಣಬೇರು ಗ್ರಾಮದಿಂದ ಸುಮಾರು ನಾವು ಹದಿನೆಂಟು ವರ್ಷದಿಂದ ಈ ತಾಯಿ ಸನ್ನಿಧಿಗೆ ಬರ್ತಾ ಇದ್ದೀವಿ. ಇಡೀ ಗ್ರಾಮದಲ್ಲಿ ಯಾವುದೇ ಒಂದು ಜಾತಿ, ಯಾವುದೇ ಒಂದು ಕುಲವನ್ನು ಅನ್ಯತಾ ಭಾವಿಸದೆ ಎಲ್ಲರೂ ಊರು ಗ್ರಾಮದಿಂದ ಎಲ್ಲರೂ ಒಂದು ಒಗ್ಗೂಡಿ ನಾವು ಈ ತಾಯಿ ಸನ್ನಿಧಿಯಿಂದ ಸನ್ನಿಧಿಯಲ್ಲಿ ಹದಿನೆಂಟು ವರ್ಷಗಳ ಕಾಲ ಪ್ರತಿ ವರ್ಷ ನಾವು ಅನ್ನದಾಸೋಹವನ್ನು ನೆರವೇರಿಸ್ಕೊಳ್ತಾ ಬಂದಿದ್ದೀವಿ. ಇಲ್ಲಿ ಬಂದಂಥ ಮಹಾ ಪ್ರತಿ ವರ್ಷ ಮಹಾಲಯ ಅಮಾವಾಸ್ಯೆ ದಿನದಂದು ಇಲ್ಲಿ ಬಂದಂಥ ಸಕಲ ಭಕ್ತಾದಿಗಳಿಗೆ ಎಲ್ಲರಿಗೂ ಪ್ರತಿಯೊಂದು ಭಕ್ತಾದಿಗಳಿಗೂ ಸಹ ಇಲ್ಲಿ ಅನ್ನದಾಸೋಹವನ್ನು ನಾವು ನೆರವೇರಿಸ್ಕೊತಾ ಬಂದಿದ್ವಿ. ಮತ್ತು ಇಲ್ಲಿ ಬಾಳೆ ಬಾಳೆಕಲ್ಲು ಗುಡ್ಡಪ್ಪ ಗುಡ್ಡ ಇದೆ. ಬಾಳೆಕಲ್ಲು ಸಿದ್ಧ ಸಿದ್ದಪ್ಪಂದು ಅಭಿಷೇಕ ಮತ್ತು ಹೋಮವನ್ನು ನಾವು ಸುಮಾರು ಹದಿನೆಂಟು ವರ್ಷಗಳ ಕಾಲನೂ ನೆರವೇರಿಸ್ಕೊತ ಬಂದಿದ್ದೀವಿ. ಅದೇ ರೀತಿ ಅಮ್ಮನವರ ಅಡ್ಡಪಲ್ಲಕ್ಕಿ ಉತ್ಸವನೂ ಸಹ ತುಂಬ ವಿಜೃಂಭಣೆಯಿಂದ ನಮ್ಮ ಗ್ರಾಮಸ್ಥರು ಅವರ ಸ್ವ ಇಚ್ಛೆಯಿಂದ ವಹಿಸ್ಕೊಂಡು ಅಡ್ಡಪಲ್ಲಕ್ಕಿ ಉತ್ಸವವನ್ನು ನೆರವೇರಿಸ್ಕೊಂತ ಬಂದಿದ್ದೀವಿ. ಅದೇ ರೀತಿ
ಸರ್ ಸರ್ ಇಲ್ಲಿ ದಾಸೋಹ ಮಾಡ್ತೀರಲ್ಲ, ನಿಮಗೆ ಸೂಕ್ತವಾದ ವ್ಯವಸ್ಥೆ ಇದೆಯಾ? ನೀರಿಂದೆಲ್ಲ ಸೌಲಭ್ಯ ಇದೆಯಾ ಅಂತ?
ಅದು ನೀರಿಂದೆಲ್ಲ ಸೌಲಭ್ಯ ಇಲ್ಲ, ಇನ್ನೂ ಯಥೇಚ್ಛವಾಗಿ ನಮಗೆ ಸೌಲಭ್ಯನ ಒದಗಿಸಿಕೊಡಬೇಕು. ಸರ್ಕಾರದಿಗೆ ಮುಜರಾಯಿ ಇಲಾಖೆ ಸೇರಿದ್ರಿಂದ ನಮಗೆ ಸಕಲ ಸವಲತ್ತುಗಳನ್ನು ಒದಗಿಸಿಕೊಡ್ಬೇಕು, ಇನ್ನೂ ಹೆಚ್ಚಿನದಾಗಿ ಒದಗಿಸಿಕೊಡ್ಬೇಕು.
ನಾವು ಬಂದಂಥ ಸಮಯದಲ್ಲಿ ನಮಗೆ ಕೆಲವೊಂದು ಸಮಸ್ಯೆಗಳು ಉದ್ಭವ ಆಗಿದ್ದಾವೆ, ಇವಾಗಲೂ ಆಗ್ತಾ ಇದ್ದಾವೆ. ಅದನ್ನು ದಯವಿಟ್ಟು ಅಧಿಕಾರಿಗಳು ಅದನ್ನು ಮನವರಿಕೆಯಿಂದ ಇಲ್ಲಿ ಬಂದಂಥ ಗ್ರಾಮದ ಗ್ರಾಮದ ಭಕ್ತಾದಿಗಳು ಇಲ್ಲಿ
ಅಂದರೆ ಇಲ್ಲೊಂದು ಒಳ್ಳೆಯದೊಂದು ಚೌಟ್ರಿ ಕಟ್ಟಬೇಕಂದ್ರೆ ಸಮುದಾಯ ಭವನ ಟೈಪ್
ಒಂದು ಸಮುದಾಯ ಬರ್ತಾರೆ. ನಮಗೆ ಯಾವ ಸುವ್ಯವಸ್ಥೆವಾಗಿ ನಮಗೆ ಇಲ್ಲಿ ಈಗ ಮಳೆ ಬಂದರೆ ಯಾವುದೇ ರೀತಿ ನಮಗೆ ವ್ಯವಸ್ಥೆ ಇಲ್ಲ. ಮೇಯ್ನಾಗಿ ನಾವು ಮಳೆ ಬಂದರೆ ಎಲ್ಲ ನೋಡಿ ನೀರಲ್ಲೆಲ್ಲ ನಾವು ಸುಮಾರು ಹನ್ನೆರಡು ಟ್ಯಾಕ್ಟ್ರಿ ಎಲ್ಲ ತಗೊಂಡು ಬಂದು ಇಲ್ಲಿ ನೀರಲ್ಲೆಲ್ಲ ನೆಂದೋಗ್ತಿದೆ ಐಟಮ್. ಅದಕ್ಕೆ ನಮಗೆ ಒಂದು ವ್ಯವಸ್ಥೆ, ಸುರಕ್ಷಿತವಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿ ಅಧಿಕಾರಿಗಳು ಗಮನಿಸ್ಬೇಕಿದೆ. ಅದು ಅದೊಂದು ನಮ್ಮ ಬೇಡಿಕೆ ಇದೆ ಗ್ರಾಮದ ವತಿಯಿಂದ.
ಇಡೀ ಇಡೀ ಗ್ರಾಮದವರು ಅಷ್ಟು ಬರ್ತೀರಾ ಅಂತೇಳಿ?
ಇಡೀ ಗ್ರಾ ಇಡೀ ಗ್ರಾಮದವರೆಲ್ಲರೂ ಬರ್ತೀವಿ. ಯಾವುದೇ ಜಾತಿ ಕುಲ ಅಂದೇ ಅನ್ಯತಾ ಭಾವಿಸದೆ ಇಡೀ ಗ್ರಾಮದಿಂದ ಎಲ್ಲ ಭಕ್ತರು ಬಂದು ನಾವು ಇಲ್ಲಿ ಈ ಒಂದು ತಾಯಿಯವರ ದಾಸೋಹವನ್ನು ಮತ್ತು ಅಡ್ಡಪಲ್ಲಕ್ಕಿ ಉತ್ಸವವನ್ನು ಪ್ರತಿ ವರ್ಷ ನಾವು ತುಂಬ ಸೊಗಸಾಗಿ ಅಚ್ಚುಕಟ್ಟಾಗಿ ಯಾವುದೇ ಗೊಂದಲ ರಹಿತ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತೀವಿ.
ಅಂದ್ರೆ ಈ ದಾಸೋಹಕ್ಕೆ ಇಡೀ ಗ್ರಾಮದವ್ರು ಮಾತ್ರ ಅಮೌಂಟ್ ಕಲೆಕ್ಷನ್ ಮಾಡ್ಕೊಂಡು ಬರ್ತೀರಾ ಹೆಂಗೆ ಅಂತ ಸರ್?
ಇದು ನಾವು ಯಾವುದೇ ಒಬ್ಬ ಭಕ್ತರಿಗೆ ನಾವು ಬೇಡಿಕೆ ಇಟ್ಟಿಲ್ಲ, ಅವರವರ ಸ್ವಇಚ್ಛೆಯಿಂದ ಕೊಡ್ತಕ್ಕಂಥ ಇದು ಧನ ಸಹಾಯ. ಅದರಿಂದ ನಾವು ಗ್ರಾಮದವರು ಏನೇ ಇದ್ದರೂ ನಮ್ಮ ಗ್ರಾಮದವರು ಎಲ್ಲ ಒಗ್ಗೂಡಿ ನಾವು ಖರ್ಚು ವೆಚ್ಚವನ್ನು ಹಾಕಿಕೊಂಡು ನಾವು ಈ ದಾಸೋಹವನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದೀವಿ.
ಸರಿ, ಆಯ್ತು. ಇನ್ನೊಂದು ಸರಿ ಸರಿ ತಕೊಳ್ರಿ, ಕ್ಲೀನಾಗಿ ವಿಡಿಯೋ ಮಾಡ್ಕೊಳ್ಳಿ. ಹ್ಮ್.